ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ all in one C K ಮಾತಾಡ್ತಾ ಇದ್ದೇನೆ. ಟಕೀಲಾ ಕನ್ನಡ ಸಿನಿಮಾ, ಧರ್ಮ ಕೀರ್ತಿರಾಜ್ರವರು ಮುಖ್ಯ ಪಾತ್ರದಲ್ಲಿ ನಟನೆ ಮಾಡಿರುವ ಕನ್ನಡ ಸಿನಿಮಾ. ಈ ಸಿನಿಮಾ ಬಗ್ಗೆ ಹೇಗೆ ವರ್ಣನೆ ಮಾಡೋದು ಅಂತ ನಿಜಕ್ಕೂ ತಿಳಿತಿಲ್ಲ. ಏಕೆಂದರೆ ಈ ಸಿನಿಮಾದ ಡೈರೆಕ್ಟರ್ ಪ್ರವೀಣ್ ನಾಯರ್ ಅವರು ಸಿನಿಮಾದ ಎಂಟ್ರಿಯಲ್ಲಿ ಒಂದು ಒಳ್ಳೆ ಮೋಟಿವೇಶನ್ ಸ್ಪೀಚ್ ಕೊಡ್ತಾರೆ. ಅದನ್ನು ಕೇಳಿ ಸಿನಿಮಾ ತುಂಬ ಚೆನ್ನಾಗಿದೆ ಅಂತ ತಿಳ್ಕೊಂಡು ತುಂಬ ಇಂಟ್ರೆಸ್ಟಿಂದ ಸಿನಿಮಾ ನೋಡೋಣ ಅಂದರೆ ಸಿನಿಮಾದ ಸ್ಟಾರ್ಟಲ್ಲಿ ಬರೀ ರೊಮ್ಯಾನ್ಸ್ ಬಗ್ಗೆ ಜಾಸ್ತಿ ತೋರಿಸ್ಬಿಟ್ಟಿದ್ದಾರೆ. ರೊಮ್ಯಾನ್ಸ್ ಬಗ್ಗೆ ತೋರಿಸಿರೋದಂತೂ ತಪ್ಪಲ್ಲ, ಬಟ್ ಓವರ್ ಅಂತ ನನಗೆ ಪರ್ಸ್ನಲಿ ಅನಿಸ್ತು. ಆದರೆ ಸಿನಿಮಾದಲ್ಲಿ ಹೆಣ್ಣಿನ ಬಗ್ಗೆ ಒಂದು ಒಳ್ಳೆ ಮೆಸೇಜ್ ಇದೆ, ಆ ಕಾರಣಕ್ಕಾದರೂ ಸಿನಿಮಾನ ನೋಡಲೇಬೇಕು. ಆಮೇಲೆ ರೊಮ್ಯಾನ್ಸ್ ಬಗ್ಗೆ ಸಿನಿಮಾದಲ್ಲಿ ತೋರಿಸಿದ್ದಾರೆ ಅಂದರೆ ತುಂಬ ಕೆಟ್ಟದಾಗಿ ಯಾವುದನ್ನು ತೋರಿಸಿಲ್ಲ. ಓವರಾಗಿ ಬರೀ ರೊಮ್ಯಾನ್ಸ್ ಬಗ್ಗೆ ಜಾಸ್ತಿ ಹೇಳ್ಬಿಟ್ಟವ್ರೆ ಅನ್ನೋದು ಒಂದು ಬಿಟ್ಟರೆ ಸಿನಿಮಾ ಮಾತ್ರ ಒಂದು ಒಳ್ಳೆ ಮೆಸೇಜ್ ಇರೋ ಸಿನಿಮಾ. ದಯವಿಟ್ಟು ಕನ್ನಡಿಗರು ಕನ್ನಡ ಸಿನಿಮಾನ ಥಿಯೇಟರ್ನಲ್ಲೇ ನೋಡಿ. ಇನ್ನೊಂದೇನಪ್ಪ ಅಂದರೆ, ನಾವು ಕೊಡೋ ನೂರು ರೂಪಾಯಿ ಕಾಸು ಕೊಟ್ಟು ಸಿನಿಮಾ ನೋಡ್ರಂತೂ ನಾವು ಕೊಡೋ ಕಾಸಿಗಂತೂ ಯಾವುದೇ ಕಾರಣಕ್ಕೂ ಮೋಸ ಇಲ್ಲ. ಕೊನೆಯದಾಗಿ ಎರಡು ಥರ ಮಾತಾಡ್ತೀನಿ. ಒಂದು ಹೆಣ್ಣು ಒಂದು ಸೆಕೆಂಡು ಮೈ ಮರೆತರೆ ಏನೆಲ್ಲ ಆಗ್ಬೋದು, ಅವಳ ಜೀವನ ಯಾವ ರೀತಿ ಹಾಳಾಗ್ಬೋದು ಅನ್ನೋ ಥರ ಒಂದು ಒಳ್ಳೆ ಮೆಸೇಜ್ ಇದೆ. ದಯವಿಟ್ಟು ಸಿನಿಮಾ ನೋಡಿ. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಸಿನಿಮಾದಲ್ಲಿರೋ ಎಲ್ಲ ಕಲಾವಿದ್ರೂ ನಿಜಕ್ಕೂ ಇನ್ನೊಂದು ಸ್ವಲ್ಪ ಅವರ ನಟನೆಗಳನ್ನ ಇಂಪ್ರೂವ್ ಮಾಡ್ಕೋಬೇಕು ಅಂತ ನನಗೆ ಪರ್ಸ್ನಲಿ ಅನ್ನಿಸ್ತು. ದಯವಿಟ್ಟು ಏನಾದರೂ ತಪ್ಪಿದರೆ ಕ್ಷಮಿಸಿ. ನಮಸ್ಕಾರ.